ಆತ್ಮೀಯರೇ ನಮಸ್ಕಾರ. ನಾನಿವತ್ತು ನಿಮಗೊಂದು ಅದ್ಭುತವಾದಂಥ ಅವಕಾಶದ ಬಗ್ಗೆ ಒಂದು ಮಾಹಿತಿ ನೀಡಲಿಕ್ಕಾಗಿ ಈ ವಿಡಿಯೋನ ಮಾಡ್ಲಿಕ್ಕೆ ಹೊರಟಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ADDSHOP ಅಂತಕ್ಕಂಥ ADDSHOP e retail private limited ಅಂತಕ್ಕಂಥ ಒಂದು ಅತಿ ದೊಡ್ಡ ದೈತ್ಯ ನೇರ ಮಾರುಕಟ್ಟೆಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ಒಂದು ಕಂಪನಿಯ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಲೈವ್ ಬಂದಿದ್ದೀನಿ. ಆತ್ಮೀಯರೇ, ನಿಮಗೆ ಗೊತ್ತಿದೆ, ಇವತ್ತು ಹಲವಾರು ಕಾಯಿಲೆಗಳಿಂದ, ಹಲವಾರು ಸಮಸ್ಯೆಗಳಿಂದ ಸಾವಿರಾರು ಜನ, ಲಕ್ಷಾಂತರ ಜನ ನರಳುತ್ತಾ ಇದ್ದಾರೆ. ಅದಕ್ಕೆ ಆಯುರ್ವೇದ ಪರಿಹಾರ ಅಂತಕ್ಕಂಥದ್ದು ಹಲವಾರು ಜನರಿಗೆ ತಿಳುವಳಿಕೆ ಇದ್ದಾಗಿಯೂ ಕೂಡ ಅದು ಎಲ್ಲಿ ಸಿಗುತ್ತೆ, ಅದು ತಲುಪಲಿಕ್ಕೆ ಬೇಕಾದಂಥ ಮಾರ್ಗಗಳು ಇಲ್ಲದಂತೆ ಗೋಚರಿಸಿದಂಥ ವಾತಾವರಣ ಇದೆ. ಈ ನಿಟ್ಟಿನಲ್ಲಿ ADDSHOP ಕಂಪನಿ ನಮ್ಮ ನಿಮ್ಮೆಲ್ಲರ ಮನೆ ಬಾಗಿಲಿಗೆ ಆಯುರ್ವೇದ, ಸಾವಯವ ಮತ್ತೆ ಕಾಸ್ಮೆಟಿಕ್ ಮೂರನ್ನು ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಒದಗಿಸ್ತಕ್ಕಂಥ ಒಂದು ವಿನೂತನವಾದಂಥ ಯೋಜನೆಯೊಂದನ್ನ ಅನುಷ್ಠಾನಕ್ಕೆ ತಂದಿದೆ. ಇದರಲ್ಲಿ ಪ್ರತಿಯೊಬ್ಬರು ಕೂಡ ಕೆಲಸ ಮಾಡ್ಬೋದು, ಪ್ರತಿಯೊಬ್ಬರು ಇದ್ರಲ್ಲಿ ಕೈ ಜೋಡಿಸ್ಬೋದು, ಪ್ರತಿಯೊಬ್ಬರು ದುಡಿಮೆನೂ ಕೂಡ ಮಾಡ್ಬೋದು. ಒಂದ್ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಈ ಸಮಾಜಕ್ಕೆ ಆಯುರ್ವೇದ ಸಾವಯವ ಕೊಡುಗೆಯನ್ನು ಕೂಡ ಕೊಡ್ತಕ್ಕಂಥ ಬೃಹತ್ತಾದಂಥ ಅವಕಾಶ ADDSHOP ಕಂಪನಿಯಲ್ಲಿದೆ. ಈ ಕಂಪನಿ ಚರ್ಮದ ಸಮಸ್ಯೆಗಳಾಗಿರ್ತಕ್ಕಂಥ ಗಜಕರ್ಣ ಇರ್ಬೋದು, ಸೋರಿಯಾಸಿಸು, ಇಸುಬು, ವಾಸಿನೇ ಆಗದಲೇ ಇರ್ತಕ್ಕಂಥ ಸಮಸ್ಯೆಗಳು, ಕಿಡ್ನಿ ಸ್ಟೋನು, ಪೈಲ್ಸು, ಥೈರಾಯ್ಡು, ಸಕ್ಕರೆ ಕಾಯಿಲೆ, ಬಿ ಪಿ ನಿಯಂತ್ರಣ ಸೇರಿದಂತೆ ನೂರಾರು ತರದ ಕಾಯಿಲೆಗಳಿಗೆ ಔಷಧಿಯನ್ನ ಮಾರುಕಟ್ಟೆಗೆ ಮಾತ್ರೆಗಳ ರೂಪದಲ್ಲಿ ಪರಿಚಯವನ್ನ ಮಾಡ್ತಾ ಇದೆ. ಜೊತೆಗೆ ಸಾವಯವ, ಇವತ್ತಿನ ರಾಸಾಯನಿಕ ಮುಕ್ತ ಭಾರತವನ್ನು ಏನ್ ಮಾಡಬೇಕು ಅಂತ ಅನ್ಕೊಂಡು ಅದ್ರ ಭಾಗವಾಗಿ ಸಾವಯವ ಕೃಷಿಯನ್ನ ಮಾಡಲಿಕ್ಕೆ ಬೇಕಾದಂತ ಎಲ್ಲಾ ತರದ ತರಕಾರಿಗಳಿಗೆ, ಎಲ್ಲಾ ತರದ ಬೆಳೆಗಳಿಗೆ, ತೆಂಗು, ಅಡಿಕೆ, ಬಾಳೆ, ಈ ತರದಲ್ಲಿ ಎಲ್ಲಾ ತರದ ಬೆಳೆಗಳಿಗೆ, ಶುಂಠಿಯಂತ ಬೆಳೆಗಳಿಗೂ ಕೂಡ ಬೇಕಾದಂತ ಸಾವಯವ ಇದು ಪೂರೈಕೆಗಳನ್ನು ಕೂಡ ಈ ಕಂಪನಿ ಮಾಡಲಿಕ್ಕೆ ಹೊರಟಿದೆ. ಜೊತೆಗೆ ಕಾಸ್ಮೆಟಿಕ್, ನಮಗೆ ಬೇಕಿರ್ತಕ್ಕಂಥ ಸೌಂದರ್ಯವರ್ಧಕಗಳು ಕೂಡ ಆಯುರ್ವೇದ ಕೆಮಿಕಲ್ ರಹಿತವಾದಂಥ ಪದಾರ್ಥಗಳನ್ನ ಮಾರುಕಟ್ಟೆಗೆ ನೀಡ್ತಾ ಇದೆ. ಇದನ್ನ ಪ್ರತಿಯೊಬ್ಬರು ಕೂಡ ಯಾರಿಗೆ ಕನಿಷ್ಠ ತಿಂಗಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ದುಡಿಬೇಕು ಅಂತಕ್ಕಂಥ ಕನಸಿದೆ, ಅವರೆಲ್ಲರೂ ಕೂಡ ಇದರಲ್ಲಿ ತಮ್ಮ ಕೈಯನ್ನ ಜೋಡಿಸ್ಬೋದು. ಪ್ರತಿಯೊಬ್ಬರು ಕೂಡ ಈ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಇದು ನೇರ ಮಾರುಕಟ್ಟೆಯಲ್ಲಿ ನಡೀತಕ್ಕಂಥ ವ್ಯವಸ್ಥೆ, ಕಂಪನಿಯಿಂದ ನೇರವಾಗಿ ಗ್ರಾಹಕರಿಗೆ ಕೊಡ್ಲಿಕ್ಕೆ ಬೇಕಾದಂತ ಒಂದು ಸಿಸ್ಟಮ್. ಈ ಸಿಸ್ಟಮ್ನಲ್ಲಿ ನೀವು ಏನಾದ್ರೂ ಕೂಡ ಭಾಗವಹಿಸ್ತಕ್ಕಂಥ ಇಚ್ಛೆ ನಿಮ್ಗಿದೆಯಾ? ಇದ್ರೆ ನನ್ನ ಈ ಮೊಬೈಲ್ ನಂಬರ್ನ ನೋಟ್ ಮಾಡಿಕೊಂಡು ಕರೆ ಮಾಡೋದನ್ನ ಮರಿಬೇಡಿ. Double nine seven two seven double four nine three five. ಮತ್ತೊಮ್ಮೆ ಹೇಳ್ತೀನಿ, double nine seven two seven double four nine three five. ಈ ನಂಬರ್ಗೆ ಕರೆ ಮಾಡಿ. ADDSHOP ಒಂದು ಅದ್ಭುತವಾದಂಥ ಒಂದು ಅವಕಾಶವನ್ನು ನಿಮಗೆ ನೀಡಿದೆ. ಈ ಅವಕಾಶವನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರೂ ಮುಂದೆ ಇದೆ. ಒಂದೇ ವೇದಿಕೆಯಲ್ಲಿ ಆರೋಗ್ಯ, ಸಾವಯವ, ಸೌಂದರ್ಯವರ್ಧಕಗಳು ಸಿಗ್ತಕ್ಕಂಥ ಸ್ಥಳ ಇದು. ಜೊತೆಗೆ ನೀವೆಲ್ಲರೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಪ್ರಜೆಯೂ ಕೂಡ ಇದ್ರ ಭಾಗ ಆಗ್ಬೋದು. ತಮ್ಮ ಉದ್ಯೋಗದ ಜೊತೆಗೂ ಕೂಡ ಇದನ್ನ ಮಾಡ್ಬೋದು, ಪರ್ಯಾಯ ಉದ್ಯೋಗವಾಗಿ ಮಾಡ್ಬೋದು, ಪೂರ್ಣಾವಧಿ ಉದ್ಯೋಗವಾಗಿ ಮಾಡ್ಬೋದು. ನಿಮ್ಮದೇ ಆದಂಥ ಸ್ವಂತ ಮಳಿಗೆಗಳನ್ನು ಮಾಡೋದ್ರ ಮುಖಾಂತರ, ಶೋರೂಮ್ಗಳನ್ನು ಮಾಡೋದ್ರ ಮುಖಾಂತರ ಈ ಉದ್ಯಮವನ್ನು ಮಾಡ್ಬೋದು. ಇದೊಂದು ಅತಿ ಅದ್ಭುತವಾದಂಥ ಒಂದು ಉದ್ಯಮ. ಇಲ್ಲಿರ್ತಕ್ಕಂಥ ಮೆಡಿಸನ್ಗಳೇನಿದೆ, ಆಯುರ್ವೇದಿಕ್ ಮೆಡಿಸನ್ಗಳು ನೂರಕ್ಕೆ ನೂರು ಫಲಿತಾಂಶ ಕೊಡ್ತಾ ಇದೆ. ಇಲ್ಲಿರ್ತಕ್ಕಂಥ ಸಾವಯವ ಗೊಬ್ಬರಗಳೇನಿದೆ ನೂರಕ್ಕೆ ನೂರು ಫಲಿತಾಂಶ ಕೊಡ್ತಾ ಇದೆ. ಸೌಂದರ್ಯವರ್ಧಕಗಳನ್ನು ಒಮ್ಮೆ ಬಳಸಿದವರು ಮತ್ತೆ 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 ಬಳಸ್ತಕ್ಕಂಥ ಒಂದು ಸ್ಥಿತಿ ಇದೆ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಒಂದು ಮುಕ್ತವಾದಂಥ ಆಹ್ವಾನ ಇದೆ. ಬನ್ನಿ, ಎಲ್ಲರೂ ಸೇರಿ ಆಯುರ್ವೇದ ಸಾವಯವ ನಾಡನ್ನ ಕಟ್ಟೋಣ, ರಾಸಾಯನಿಕ ಮುಕ್ತ ಭಾರತವನ್ನು ಕಟ್ಟೋಣ. ಇದಕ್ಕೆ ADDSHOP ಕಂಪನಿಯ ದಿನೇಶ್ ಪಾಂಡ್ಯ ಸರ್ ಅವರ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಸಹಕಾರಗೊಳಿಸೋಣ. ಈ ಪ್ರಯತ್ನಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ತೀರಾ ಅಂತ ಹೇಳಿ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.